ಭಗವಂತನ ಆಶೀರ್ವಾದದಿಂದ ಎಲ್ಲ ಕಾರ್ಯಗಳು ನಡೀಲಿ, ನಮ್ಮ ಗುರುಗಳ ಆಶೀರ್ವಾದ ಎಲ್ಲ ಇರಬೇಕು.
ಆಭಿರ್ಗೀರ್ಭಿರ್ಯತೋ ನಮೋ ನಮಾಪ್ಯಾಯ ಹರಿಭೋ ವರ್ಧಮಾನಃ ಯದಾ ಸ್ತೋತೃಭ್ಯೋ ಮಹಿ ಗೋತ್ರಾರ್ಜಾಸಿ ಭೂಯಿಷ್ಠಭಾಜೋ ಅತತೆ ಸ್ಯಾಮ ಬ್ರಹ್ಮ ಪ್ರಾವಾದಿಷ್ಮ ತನ್ನೋ ಮಾಹಾಸೀತ್. ಓಂ ಶಾಂತಿ ಶಾಂತಿ ಶಾಂತಿ. ದೇವರೇ, ನಮ್ಮನ್ನು ಹಿಂಸಿಸ್ಬೇಡ, ಕಾಪಾಡು ಅಂತ ಪ್ರಾರ್ಥನೆ.
ಗುರುಗಳೇ, ಒಂದು ವಿಶೇಷತೆ ಏನಂದ್ರೆ ನಮ್ಮ ದೇವಸ್ಥಾನದ್ದು ನಮ್ಮ ಮೂಲ ವಿಗ್ರಹ ಇರುವಂತ ವಿಗ್ರಹ ಎಲ್ಲೂ ಇಲ್ಲ. ಅಷ್ಟು ತುಂಬಾ ಮುದ್ದಾಗಿ ಅದು ವಿಗ್ರಹ ಇರೋದೇ ಆ ತರ. ಅದು ಒಡವೆ ಹಾಕ್ಬಿಟ್ಟಿದೀವಿ. ಅದು ಹೆಂಗಿದೆ, ಅದು ಶಿಲ್ಪಿ ಅದು ಏನು ಅಂತ ಕೆತ್ತಿದ್ರು ಗೊತ್ತಿಲ್ಲ.
ತೇಜಸ್ ಮುಖದಲ್ಲಿ ತುಂಬಾ ತೇಜಸ್.
ಒಂದಂತಲ್ಲ, ಕಿರೀಟ ತಾವಿಂದ ಹಿಡಿದು ಪಾದದ ಗಂಟು ಗುರುಗಳೇ, ಮಗು ಮಗು ತರ ಒಂದು ತಾವು ಏರುಪೇರು ಮಾಡಿಲ್ಲ, ಒಂದು ತಾವು ಒಂದ್ ಇದ್ ಮಾಡಿಲ್ಲ, ಒಂದು ಮೀಸೆ ಆಗ್ಲಿ ಒಂದು ಗಡ್ಡ ಆಗ್ಲಿ, ಹೆಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ನಾನು ಸುಮಾರು ಸನ್ನಿಧಾನಗಳಿಗೆ ಹೋಗ್ತಾ ಇರ್ತೀನಿ.
ಹಾ, ನಿಜ ನಿಜ
ವಿಶೇಷವಾಗಿ ನಾವು ಇದು ಇವತ್ತು ನಾ ಇವತ್ತು ಇವತ್ತು ನಾನು ಕುಂತ್ಕೊಂಡು ಇಲ್ಲಿ ಏನೇ ಒಂದು ಕೇಳ್ಕತ್ತು ಅಂದ್ರು ಕೂಡ ಬೆಳಿಗ್ಗೆ ನನ್ ಕೆಲಸ ಆಗ್ದೆ ಆಗ್ದವ್ರು ಕೂಡ ಅವ್ನ ಕೆಲ್ಸಗಳು ನೂರಕ್ ನೂರು ಪರ್ಸೆಂಟ್ ಆಗಿರುತ್ತೆ. ನನ್ ಕೆಲ್ಸಗಳು ಲೇಟೆ, ನಮ್ಮ ಲೆವೆಲ್ ಲೇಟೆ. ಈಗ ನಾನು ಈ ತರ ಮಾಡ್ಬೇಕು, ನನ್ಗೆ ಇಷ್ಟು ಬೇಕು, ಕಾರ್ಯ ಮಾಡ್ತಾ ಇದ್ದೀನಿ ಅಂದ್ರೆ ಮಾಡ್ದಂಗೆ ನನ್ ದಾರಿ ಯಾವ ರೂಪದಲ್ಲ ಮಂಜಣ್ಣ ಅಂತಾರೋ, ನಮ್ ಯೋಗೇಶ್ ಅಣ್ಣ ಅಂತಾರೋ, ಯಾರ ನಿಮ್ಮಂತವ್ರು ಏನಾರ ಒಂದು ನಮ್ಗೆ ದಾರಿ ತೋರಿಸಿರ್ತಾರೆ. ಅಷ್ಟು ಪವರ್ಫುಲ್ ಆದಂತ ನನ್ ಭಗವಂತ. ಒಬ್ಬ ಗೌಡ್ರು ಮನೆತನದಲ್ಲಿ ನಮ್ಗೇನು ತಿಳಿಲ್ಲ, ನಮ್ಗೊಂದು ಆಚಾರ ಇಲ್ಲ, ನಮ್ಗೊಂದು ದೈವಿಕ ಕಲ್ತಿಲ್ಲ, ನಾವೆಲ್ಲ ಒಂದು ಗೌಡ್ರ ಮನೆತನದಿಂದ ಬಂದೊಂದು ವ್ಯವಸಾಯ ನಮ್ದೇ ಆದಂತ ಬಂದಂತವ್ರು. ನಮ್ಗೆ ಯಾವ್ದು ಇದಿಲ್ಲ, ವೇದಾಂತಗಳಿಲ್ಲ, ಸಿದ್ಧಾಂತಗಳಿಲ್ಲ, ಆಮೇಲೆ ತಿರ್ಗಾ ನಾವು ಸಂಸ್ಕೃತ ಕಲ್ತಿಲ್ಲ. ಆದ್ರೆ ಭಗವಂತ ನಮ್ಗೂ ಅವ್ರಿಗೂ ಇರುವಂತ ಒಂದು ಇದಿದೆಯಲ್ಲ, ಇಷ್ಟು ಎಷ್ಟು ತುಂಬಾ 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 ಇದೆಲ್ಲ ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ.
ಅಲಂಕಾರ ಅವನೇ ಮಾಡಿದ್ರು ಗುರುಗಳೇ, ಎಲ್ಲ ಚೆನ್ನಾಗಿ.
ಆದ್ರೆ ಭಗವಂತ ಇದೆ ಅನ್ನೋ ಧೈರ್ಯ ನನ್ನಲ್ಲಿದೆ, ನನ್ನ ಇಷ್ಟು ನಡ್ಸ್ಕೊ ಬರ್ತಾ ಇದ್ದಾನೆ. ತುಂಬಾ ಶಕ್ತಿ ನನ್ನ ಭಗವಂತ, ನನ್ನ ನಮ್ಮ ಜೀವನಕ್ಕೆ ನಮಗೆ ಒಂದು ಶಕ್ತಿ ನಮ್ಮ ಭಗವಂತ ಎಲ್ಲ.
ನಿಜ, ಸರಿ ಇದೆ, ಸರಿ ಇದೆ, ನಿಮ್ದೆಲ್ಲ ಹೇಳಿದ್ದೆಲ್ಲ ಸರಿ ಇದೆ. ಏನಂದ್ರೆ ಪ್ರಹ್ಲಾದ ಎಂಟು ವರ್ಷ ಆಯ್ತು, ಅವನು ರಾಕ್ಷಸರ ಮಗ, ಅವನು ಏನು ಓದಿರ್ಲಿಲ್ಲ, ಅವನು ವೇದಾನು ಓದಿರ್ಲಿಲ್ಲ, ಶಾಸ್ತ್ರನೂ ಓದಿರ್ಲಿಲ್ಲ. ದ್ರೌಪದಿ ಹುಡುಗಿ ಕೃಷ್ಣನ್ ಕರೆದಾಗ ಅವಳು ಪೀರಿಯಡ್ಸ್ ಅಲ್ಲಿ ಇದ್ಲು, ಮುಟ್ಟಾಗಿದ್ಲು, ಅವಳು ಕರೆದ್ಲು. ಆನೆ ಕರೆದಾಗ ಆನೆ ಮನುಷ್ಯನೇ ಅಲ್ಲ, ಅದು ಅದು ಪ್ರಾಣಿ, ದೇವರು ಬಂದ. ಆದ್ರಿಂದ ಈ ಶಾಸ್ತ್ರ ಗೀಸ್ತ್ರ ಎಲ್ಲ ವೇದಾಂತಗಳೆಲ್ಲ ಆತ್ಮ ಸಾಧನೆಗೆ ಹೊರತು ಎಲ್ಲದಕ್ಕಿಂತ ಪ್ರಮುಖವಾಗಿರೋದು ಭಕ್ತಿ. ಅದು ನಿಮ್ಮಲ್ಲಿದ್ರೆ ಬಾಕಿದೆಲ್ಲ ಗೌಣ.
ಖಂಡಿತ ಗುರುಗಳೇ,
ಮನೋಧರ್ಮ
ಆದ್ರಿಂದ
ಖಂಡಿತ ಗುರುಗಳೇ,
ಮನೋಧರ್ಮ ತುಂಬಾ ಚೆನ್ನಾಗಿದೆ ಗುರುಗಳೇ.
ಅಲ್ಲ, ಇದು ಶಾಸ್ತ್ರ, ಇದು
ಖಂಡಿತ ಖಂಡಿತ.
ಇಲ್ಲ,
ಇವ್ರಿಗೆ ಭಕ್ತಿ ಇದೆ,
ನಮ್ಮ ಇದೇ
ಏನಂದ್ರೆ
ಆದ್ರಿಂದ ಎಲ್ಲ ನಡೀತದೆ.
ಇದೇ ಇದೇ ಮಾತನ್ನ ನಾನು ನೀವು ಮಾತಾಡೋದಲ್ಲ ಅಣ್ಣ, ಲಾಸ್ಟ್ ಟೈಮ್ ನಾವು ಬರ್ತಡೇ ಬಂದಾಗ ಬಂದ
ಬಹಳ ಏನಂದ್ರೆ
ಇದೇ ಮುಖ್ಯ.
ಮಾತಾಡ್ದು.
ಈ ಪ್ರಸನ್ನ ಅಣ್ಣವ್ರನ್ನ ನಾನು ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅವರಲ್ಲಿ ಇರತಕ್ಕಂಥ ಒಂದು ಸರಳತೆ ಮತ್ತೆ ಒಂದು ಭಗವಂತನ ಮೇಲೆ ಇರ್ತಕ್ಕಂಥ ಪ್ರೀತಿ ಭಕ್ತಿ ಇವತ್ತು ಅವ್ರನ್ನ ಈ ಮಟ್ಟಕ್ಕೆ ಕರ್ಕೊಂಬಂದಿದೆ. ಆಮೇಲೆ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರೈತರು ಮತ್ತೆ ದೇವಸ್ಥಾನದ ಭಕ್ತರುಗಳು ಜೊತೆಗೆ ಇನ್ನೊಂದಷ್ಟು ಜನ ಅವ್ರಿಗೆ ತುಂಬಾ ಬೆಂಬಲವಾಗಿ ನಿಂತಿದ್ದಾರೆ. ನಾವು ಕೂಡ ಅವ್ರ ಪ್ರೀತಿ ವಾತ್ಸಲ್ಯಕ್ಕೆನೆ ಬಂದಿರೋದು ಇಲ್ಲಿಗೆ. ಸೊ ಏನಂತ ಹೇಳಿದ್ರೆ ನೋಡಿ, ಅವ್ರೊಂದು ಫೋನ್ ಮಾಡಿ ಯೋಗೇಶ್ ಇಲ್ಲಿ ಬರ್ಬೇಕಂದ್ರೆ ಆಯ್ತು ಅಣ್ಣ ಬರ್ತೀವಿ, ಯಾವ ಟೈಮು ಏನ್ ಮುಗ್ದೋಯ್ತು ಕತೆ. ಯಾಕಂದ್ರೆ ಸ್ವಾಮಿ ಮೇಲೆ ನಮ್ಗಿರುವಂತ ಪ್ರೀತಿ, ನಮ್ಗೆ ಅವ್ರ ಆಶೀರ್ವಾದ ಸಿಗುತ್ತೆ ಅಂದ್ರೆ ಅದು ಎಲ್ಲಾದ್ರೂ ಆಗಿರ್ಲಿ, ನಾವು ಹೋಗೋದಕ್ಕೆ ರೆಡಿ. ಸೊ ವಿಶೇಷವಾಗಿ ಈ ಕ್ಷೇತ್ರ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಆ ಭಗವಂತ ಶನೇಶ್ವರ ಸ್ವಾಮಿ ಅವ್ರಿಗೆ ಇನ್ನೂ ಕರುಣಿಸ್ಲಿ, ಆಶೀರ್ವಾದ ಮಾಡ್ಲಿ. ಲಕ್ಷಾಂತರ ಜನಕ್ಕೆ ಇವತ್ತು ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಕೋಟ್ಯಾಂತರ ಜನಕ್ಕೆ ಪ್ರಸಾದವನ್ನು ಕೊಡಂತರ ಆ ಕ್ಷೇತ್ರ ಬೆಳೀಲಿ ಅಣ್ಣ, ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡ್ಲಿ ನಿಮ್ಗೆ. ಏನ್ ಹೇಳಿದ್ರು ಕಮ್ಮಿನೇ, ಅವ್ರ ಬಗ್ಗೆ ಮಾತಾಡಕ್ಕೆ ವರ್ಣನೆಗಳಿಲ್ಲ, ಪದಗಳಿಲ್ಲ.
ಮಂಗಳಾನಿ ಭವಂತು.
ಆ ಏನ್ ಹೇಳಿದ್ರು ಕಮ್ಮಿನೇ. ಸೊ ನಾವು ಅವ್ರಿಗೆ ಏನ್ ಹೇಳೋದಕ್ಕೂ ಚಿಕ್ಕವ್ರು, ತುಂಬಾ ಚಿಕ್ಕವರು. ಸೊ ನಮ್ಗೆ ಗೊತ್ತಿರೋ ಅಷ್ಟು ನಾವು ತಿಳಿಸ್ಬೋದು. ಅವ್ರ ಆಶ್.